ಫ್ರೆಂಡ್ಸ್, ಇವತ್ತು ನಮ್ಮ ಹಳ್ಳಿಯ ಒಂದು ಹಳೆಯ ಕಾಲದ ರೆಸಿಪಿ, ಅಂದರೆ ಹಳೆಯ ಕಾಲದಲ್ಲಿ ಅವರು ಹಲ್ವ ಯಾವುದರಲ್ಲಿ ಮಾಡ್ತಾಯಿದ್ರು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅಂದರೆ ಅವರು ಹೊದ್ಲು, ನಿಮಗೆ ಗೊತ್ತಿರ್ಬೋದು, ತುಳುವಲ್ಲಿ ಪೊರಿ ಅಂತ ಹೇಳ್ತೇವಲ್ಲ, ಮಂಡಕ್ಕಿ ಅಲ್ಲ, ಅದರಲ್ಲಿ ಮಾಡ್ತಾ ಇದ್ದದ್ದು. ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ಅಂದರೆ ಅದು ತುಂಬ ಸಾಫ್ಟಾಗಿ ಬರ್ತದೆ. ನಮಗೆ ತಿನ್ನೋದಕ್ಕೆ, ತಿಂದರೆ ಅಂದರೆ ಬಾಯಲ್ಲಿ ಕರಗಿ ಹೋಗುತ್ತೆ ಅಂತ ಹೇಳ್ತಾರಲ್ಲ, ಆ ಥರ. ನಮಗೆ ಅದು ಹೊದ್ಲಿದ್ದು ಅಂತ ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಆಗುತ್ತೆ. ಹುದ್ಲನ್ನು ಭತ್ತದಲ್ಲಿ ಮಾಡೋದು, ಅಂದರೆ ಮಂಡಕ್ಕಿಯನ್ನಾದರೆ ಅಕ್ಕಿಯಲ್ಲಿ ಮಾಡೋದಲ್ಲ, ಇದು ಭತ್ತದಲ್ಲಿ ಮಾಡೋದು. ಅದು ಅಂಗಡಿಯಿಂದ ತಗೊಂಡು ಬಂದಿದ್ದು. ನೋಡಿ, ನಾನು ಅದಕ್ಕೆ ಮೂರು ಲೋಟ, ನೀವು ಕಪ್ಪು ಬೇಕಾದರೂ ತಗೊಳ್ಳಿ, ಲೋಟದಲ್ಲಿ ನಾನು ತಗೊಂಡಿದ್ದು. ಆಮೇಲೆ ಒಂದು ಕಪ್ಪು ಬೆಲ್ಲ, ಒಂದು ಮೂರು ಚಮಚ ತುಪ್ಪ, ಆಮೇಲೆ ಸ್ವಲ್ಪ ಉಪ್ಪು ಮತ್ತು ಒಂದು ನಾಲ್ಕು ಏಲಕ್ಕಿ ಪೌಡ್ರು ತಗೋಬೋದು. ಆಮೇಲೆ ಕಾರ್ನ್ಫ್ಲೋರ್ ಒಂದು ಮೂರು ಚಮಚ ತಗೊಂಡಿದ್ದೇನೆ. ನಾವು ಮೊದಲು ಇದೆಯಲ್ಲ, ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಅಂದರೆ ಹೊದ್ಲನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ ಆಗಿದೆ ಇವಾಗ. ಆಮೇಲೆ ನಾವು ಅದಕ್ಕೆ ಕಾರ್ನ್ಫ್ಲೋರಿಗೆ ಸ್ವಲ್ಪ ನೀರು ಹಾಕಿ ಅದ್ರ ಗಂಟಿಲ್ಲದಂತೆ ಇದು ಮಾಡಬೇಕು ಅಷ್ಟೇ. ನೋಡಿ ಆಗಿದೆ. ಆಮೇಲೆ ಇನ್ನೊಂದು ಪಾತ್ರೆಯಲ್ಲಿ ಬೆಲ್ಲ ಹಾಕ್ಕೋಬೇಕು. ನಾನು ಒಂದು ಕಪ್ಪು ಬೆಲ್ಲಕ್ಕೆ ಒಂದು ಲೋಟ ನೀರು ಹಾಕಿದ್ದೇನೆ. ಒಂದು ಕಪ್ಪು ವಾಟರ್ ಅಂತಲೇ ಹೇಳ್ಬೋದು. ಸ್ವಲ್ಪ ಜಾಸ್ತಿ ಹಾಕಿದರೆ ಪರವಾಗಿಲ್ಲ. ಅಂದರೆ ಇದು ನಾವು ಪಾಕ ಬ ಬರಿಸಲಿಕ್ಕಿಲ್ಲ, ಬರೀ ಇದು ಕರಗಿದರೆ ಸಾಕಷ್ಟೇ. ಒಂದು ಎರಡು ಮೂರು ನಿಮಿಷದಲ್ಲಿ ಕರಗ್ತದೆ. ನಾವು ಅದನ್ನು ಸ್ವಲ್ಪ ಸಣ್ಣಗೆ ಮಾಡಿಕೊಂಡ್ರೆ ಬೇಗ ಕರಗುತ್ತೆ. ನೋಡಿ, ಅದು ಕರಗಿದರೆ ಸಾಕು, ಪಾಕ ಎಲ್ಲ ಅಗತ್ಯ ಇಲ್ಲ. ನೋಡಿ ಈಗ ಕರಗಿದೆ ಇದು. ಇವಾಗ ನಾನು ಅದಕ್ಕೆ ಕಾರ್ನ್ಫ್ಲೋರ್ ಹಾಕ್ತಾ ಇದ್ದೇನೆ. ಕಾರ್ನ್ಫ್ಲೋರು ನೀರಲ್ಲಿ ನಾವು ಇದು ಮಾಡಿದ್ದೇವಲ್ಲ, ಅದನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಒಂದು ಸ್ವಲ್ಪ ಬಿಸಿ ಆದಮೇಲೆ ನಾವು ಹೊದ್ಲು ಪೌಡ್ರ್ ಮಾಡಿದ್ದೇವಲ್ಲ, ಅದನ್ನು ಹಾಕಿದರೆ ಆಯಿತು. ಪೌಡ್ರಲ್ಲ, ಸ್ವಲ್ಪ ತರಿಯಾಗಿ ಉಂಟದು, ಅಷ್ಟು ಪೌಡ್ರ್ ಆಗೋದಿಲ್ಲ. ಪೌಡ್ರ್ ಆದ್ರೂ ಪರವಾಗಿಲ್ಲ, ಎಷ್ಟಾದು ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳ್ಳಿ ಗ್ರೈಂಡು. ನೋಡಿ ನಾನು ಇವಾಗ ಅದನ್ನು ಹಾಕ್ತೇನೆ. ಅದಕ್ಕೆ ಸ್ವಲ್ಪ ನಾನು ಉಪ್ಪು ಕೂಡ ಹಾಕೋತಾ ಇದ್ದೀನಿ. ಅಂದರೆ ಹಿಂದಿನ ಕಾಲದಲ್ಲಿ ಅವರು ಹಾಲು ಹಾಕ್ತಾಯಿದ್ರು, ನಾನು ಇಲ್ಲಿ ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ಹಾಲು ಹಾಕಿದರೆ ನಾವು ಇವಾಗಲೇ ಉಪ್ಪು ಹಾಕೋಬಾರ್ದು. ಇವಾಗ ನೋಡಿ ಅದರ ಹೊದ್ಲು ಹಾಕ್ತಾ ಇದ್ದೇನೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಸ್ವಲ್ಪ ಬೇಯ್ತಾ ಬರುವಾಗ ನಾವು ಒಂದು ಎರಡು ಚಮಚದಷ್ಟು ನಾನು ತುಪ್ಪ ಹಾಕ್ತಾಯಿದ್ದೇನೆ. ಒಮ್ಮೆಲೆ ಹಾಕೋದಿಲ್ಲ ನಾನು ತುಪ್ಪ, ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ ನಾನು. ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಸ್ವಲ್ಪ ಸ್ವಲ್ಪ ಹಾಕಿ ಆಮೇಲೆ ಇವಾಗ ಇನ್ನೂ ಸ್ವಲ್ಪ ಹಾಕ್ತೀನಿ ನಾನು. ಸ್ವಲ್ಪ ಇಟ್ಕೊಂಡಿದ್ದೇನೆ, ಯಾಕೆಂದರೆ ಇನ್ನೊಂದು ಪಾತ್ರೆಗೆ ನಾವು ಅದನ್ನು ಹಾಕ್ತೀವಲ್ಲ, ಅದನ್ನು ಸ್ವಲ್ಪ ಗ್ರೀಸ್ ಮಾಡಬೇಕು ಇದರಲ್ಲಿ ತುಪ್ಪದಲ್ಲಿ ಅದನ್ನು ಹಾಕ್ಕೊಳ್ಳೋದಕ್ಕೆ. ಇವಾಗ ನಾನು ಏಲಕ್ಕಿ ಪೌಡ್ರು ಕೂಡ ಹಾಕೋತಾ ಇದ್ದೀನಿ. ನಾನಿಲ್ಲಿ ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿದ್ದು, ನೀವು ಬೇಕಿದ್ದರೆ ಏಲಕ್ಕಿ ಪೌಡ್ರ್ ತಗೊಳ್ಬೋದು, ಪರವಾಗಿಲ್ಲ. ಇಲ್ಲಿಗೆ ಆಯ್ತು ನೋಡಿ. ನಮಗೆ ಅಂದರೆ ತುಪ್ಪ ಬಿಟ್ಕೊಳ್ತಾ ಬರ್ತಾ ಇರ್ತಲ್ಲ, ಆವಾಗ ನಮಗೆ ಇದು ಹಲ್ವ ಆಯಿತು ಅಂತ ಲೆಕ್ಕ. ಹಿಂದಿನ ಕಾಲದಲ್ಲಿ ಎಲ್ಲ ಹಲ್ವ ಎಲ್ಲ ಅಂಗಡಿಯಿಂದ ತರ್ತಾ ಇರಲಿಲ್ಲ, ಮನೆಯಲ್ಲೆಲ್ಲ ಇದ್ದದ್ರಲ್ಲೇ ಮಾಡ್ತಾ ಇದ್ದಿದ್ದು. ನೋಡಿ ಇನ್ನೊಂದು ಪಾತ್ರೆಗೆ ನಾನು ಸ್ವಲ್ಪ ತುಪ್ಪ ಹಾಕಿ ಗ್ರೀಸ್ ಮಾಡ್ತಾ ಇದ್ದೀನಿ. ಇದೇ ಪಾತ್ರೆಗೆ ಹಾಕಿದರೆ ಆಯಿತು. ನಿಮಗೆ ಬೇರೆ ಬೇರೆ ಶೇಪ್ ಬೇಕಾದರೆ ಬೇರೆ ಬೇರೆ ಮೋಲ್ಡೆಲ್ಲ ಸಿಗುತ್ತಲ್ಲ, ಅದರಲ್ಲಿ ಹಾಕ್ಬೋದು. ಇವಾಗ ಇದಾಯಿತು.
ಬೆಂದಾಯಿತು. ಒಂದು ಹತ್ತು ಹನ್ನೆರಡು ನಿಮಿಷದಲ್ಲಿ ಮಾಡ್ಬೋದು ಇದನ್ನಷ್ಟೇ. ಇವಾಗ ಈ ಪಾತ್ರೆಗೆ ನಾನು ಹಾಕ್ತಾಯಿದ್ದೀನಿ. ಆಮೇಲೆ ಮೇಲ್ಗಡೆ ನಾವು ಗಾರ್ನಿಷಿಂಗಿಗೆ ಬಾದಾಮಿ, ಪಿಸ್ತಾ ಏನಾದರೂ ಇದ್ದರೆ ಹಾಕ್ಬೋದು. ನಾನು ಬಾದಾಮಿ ಹಾಕ್ತಾಯಿದ್ದೀನಿ. ಅಂದರೆ ಹಿಂದಿನ ಕಾಲದಲ್ಲಿ ಎಲ್ಲ ಇದನ್ನು ಗಾರ್ನಿಷ್ ಎಲ್ಲ ಮಾಡ್ತಾ ಇರಲಿಲ್ಲ, ಬರೀ ಹಾಕೋದಾದರೆ ಕಟ್ ಮಾಡಿ ಕೊಡ್ತಾಯಿದ್ರು ಅಷ್ಟೇ. ಇವಾಗೆಲ್ಲ ಸ್ವಲ್ಪ ಗಾರ್ನಿಷಿಂಗ್ ಎಲ್ಲ ಬೇಕಲ್ಲ, ಸ್ವಲ್ಪ ನೋಡೋದಕ್ಕೆ ಪ್ರೆಸೆಂಟೇಷನ್ ಕೂಡ ಸ್ವಲ್ಪ ಚೆನ್ನಾಗಿ ಕಾಣಬೇಕಲ್ಲ. ನಾನು ಬಾದಾಮಿ ಎಲ್ಲ ಕಟ್ ಮಾಡಿದ್ದನ್ನು ಹಾಕ್ತಾಯಿದ್ದೇನೆ. ಆಮೇಲೆ ಇದೊಂದು ಒಂದು ಗಂಟೆ ಇಡಬೇಕು ಹಾಗೆ. ಬೇಕಾದರೆ ನೀವು ಫ್ರೀಝರಲ್ಲಿ ಇಟ್ಟರೆ ಸ್ವಲ್ಪ ಬೇಗ ಆಗುತ್ತೆ, ಇಲ್ಲಾಂದರೆ ಹಾಗೆ ಅದು ಸ್ವಲ್ಪ ಸೆಟ್ ಆಗಬೇಕು. ನಮಗೆ ಕಟ್ ಮಾಡುವಾಗ ಪೀಸ್ ಪೀಸ್ ಬರಬೇಕಲ್ಲ, ಅದಕ್ಕೋಸ್ಕರ ಒಂದು ಗಂಟೆ ಹಾಗೆ ಇಟ್ಟರೆ ಚೆನ್ನಾಗಿ ಪೀಸ್ ಪೀಸಾಗಿ ಬರುತ್ತೆ ಅದು. ನಾನು ಒಂದು ಗಂಟೆಯಾಗಿ ಬಿಟ್ಟ ಮೇಲೆ ಆಮೇಲೆ ಅದನ್ನು ಕಟ್ ಮಾಡ್ತಾಯಿದ್ದೀನಿ. ನಾನು ರೂಮ್ ಟೆಂಪರೇಚರಲ್ಲಿ ಇಟ್ಟಿದ್ದು, ಫ್ರೀಝರಲ್ಲಿ ಇಟ್ಟಿಲ್ಲ. ನೋಡಿ ಆಯಿತು, ಇವಾಗ ಕಟ್ ಮಾಡಿ ಕೂಡ ಇಟ್ಟಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಅದು ನಮಗೆ ಹುದ್ಲಿದ್ದು ಅಂತ ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಆಗುತ್ತೆ. ಮನೆಯಲ್ಲಿ ಯಾರಿಗೂ ಗೊತ್ತೇ ಆಗಲಿಲ್ಲ ನಾನು ಹುದ್ಲಿದ್ದು ಮಾಡಿದ್ದಂದರೆ, ಅವರು ಆಶ್ಚರ್ಯಪಟ್ಟರು. ತುಂಬ ಚೆನ್ನಾಗಿ ಆಗುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಆಗಿದೆ. ನೀವು ಒಮ್ಮೆ ಮಾಡಿ ನೋಡಿ.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ N J Hegde creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುದು. ಜಾರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಐಕೆತ ಬೆಲ್ ಬಟನ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.